ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಕಾಮನ್ಲಿ ಆಸ್ಕ್ಡ್ ಕ್ವೆಶನ್, ನನಗೆ ಈ ಮೆಡಿಕಲ್ ಅಬಾರ್ಷನ್ನಿಗಾಗಿ ನಾನು ಔಷಧಿಗಳನ್ನು ತೆಗೆದುಕೊಂಡೆ, ನನಗೆ ಕಂಪ್ಲೀಟ್ಲಿ ಒಂದು 7-8 ದಿನ ಬ್ಲೀಡಿಂಗ್ ಆಯಿತು. ಅಥವಾ ಕೆಲವೊಮ್ಮೆ ಇದು ಪ್ರಶ್ನೆ ಬರುತ್ತೆ, ನನಗೆ ಒಂದು 2-3 ದಿನ ಸ್ವಲ್ಪ ಬ್ಲೀಡಿಂಗ್ ಆಯಿತು, ನನ್ನ ಈ ಅಬಾರ್ಷನ್ ಪ್ರೊಸೆಸ್ ಕಂಪ್ಲೀಟ್ ಆಗಿರುತ್ತೆ ಅಲ್ವಾ, ಇದು ಕ್ಲಿಯರ್ ಆಗಿರಬಹುದಾ ಅಂತ ಕೆಲವೊಮ್ಮೆ ಪ್ರಶ್ನೆ ಬರ್ತಾ ಇರುತ್ತೆ. ಸೊ ಈ ಪ್ರಶ್ನೆಗೆ ಉತ್ತರವನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಯಾವಾಗ ಒಂದು ಅನಗತ್ಯ ಗರ್ಭಧಾರಣೆ ಆಗತ್ತೆ, ಮಹಿಳೆ ಈ ಥರದ ಅಬಾರ್ಷನ್ ಪ್ರೊಸೆಸ್ಸಿಗೆ ರೆಡಿ ಆಗ್ತಾಳೆ. ಅದು ಐದರ್ ಥ್ರೂ ಟ್ಯಾಬ್ಲೆಟ್ಸ್ ಇರ್ಬೋದು ಅಥವಾ through surgical procedure like D&C. Suppose ಅವಳು ಟ್ಯಾಬ್ಲೆಟನ್ನು ಚೂಸ್ ಮಾಡಿಕೊಂಡು ತಾನು ಟ್ಯಾಬ್ಲೆಟ್ ತೆಗೆದುಕೊಂಡು ಈ ಗರ್ಭವನ್ನು ತೆಗಿತೇನೆ ಅಂತ ಡಿಸೈಡ್ ಮಾಡಿದಾಗ ಅವಳು ಟ್ಯಾಬ್ಲೆಟನ್ನು ತೆಗೆದುಕೊಳ್ತಾಳೆ ಆ್ಯಂಡ್ ಅವಳಿಗೆ ಬ್ಲೀಡಿಂಗ್ ಶುರುವಾಗತ್ತೆ. ಸೊ ಬ್ಲೀಡಿಂಗ್ ಎಷ್ಟು ದಿನ ನಾರ್ಮಲ್ಲು ಅಂತ ಬಹಳಷ್ಟು ಕ್ವೆಶನ್ ಕೇಳ್ತಾ ಇರ್ತಾರೆ ಸಬ್ಸ್ಕ್ರೈಬರ್ಸ್. ಸಿ, ಬ್ಲೀಡಿಂಗ್ ವೇರೀಸ್. ಕೆಲವೊಂದು ಮಹಿಳೆಯರಿಗೆ ಅದು 2 ದಿನ ಆಗ್ಬೋದು, ಕೆಲವೊಬ್ಬರಿಗೆ 5 ದಿನ ಆಗ್ಬೋದು, ಕೆಲವೊಬ್ಬರಿಗೆ 10 ದಿನ ಆಗ್ಬೋದು, ಕೆಲವೊಬ್ಬರಿಗೆ 15 ದಿನ ಆಗ್ಬೋದು, ಕೆಲವೊಬ್ಬರಿಗೆ ಬ್ಲೀಡಿಂಗ್ ನಿಲ್ಲದೇ ಇರ್ಬೋದು. ಸೊ ಈ ಮೆಡಿಸಿನಿನ one of the side effects ಅಂದ್ರೆ ಬ್ಲೀಡಿಂಗ್ ನಿಲ್ಲದೇ ಇರೋದು. ಬ್ಲೀಡಿಂಗ್ ನಿಲ್ಲಿಲ್ಲ, BP down ಆಗತ್ತೆ, ಜೀವಕ್ಕೆ ಅಪಾಯವಾಗತ್ತೆ. So one of the complication of this tablet is uncontrolled bleeding. So bleeding ನಾವು ಯೂಶ್ವಲಿ ಏನು ಹೇಳ್ತೇವೆ, ಅಟ್ಲೀಸ್ಟ್ ನಿಮ್ಮ ಪೀರಿಯಡ್ ಎಷ್ಟು ದಿವಸದಿತ್ತು ಅಷ್ಟಾದರೂ ಆಗಬೇಕು, ಅಷ್ಟಾದರೂ ಆದರೆ ಹೋಗಿರಬಹುದು ಅಂತ ನಾವು ಹೇಳ್ತಾ ಇರ್ತೇವೆ. ಸೊ ಇವೆಲ್ಲ ಏನಿರುತ್ತೆ ಬ್ಲೀಡಿಂಗ್ ಎಲ್ಲ ಯೂಶ್ವಲಿ ಒಂದು 10 ಡೇಸ್ ಒಳಗಡೆ ಎಲ್ಲ ಸೆಟ್ಲ್ ಆಗಬೇಕು ಅನ್ನೋದು ಒಂದು ನಾರ್ಮಲ್ ನಾರ್ಮ್ ಅಷ್ಟೆ. ಸೊ ಕೆಲವೊಮ್ಮೆ ಏನಾಗತ್ತೆ, ಮಹಿಳೆಗೆ ಈ 7 ದಿನ 8 ದಿನ ಎಲ್ಲ ಬ್ಲೀಡ್ ಆಗತ್ತೆ ಆ್ಯಂಡ್ ಮಹಿಳೆ ತುಂಬ ಖುಷಿ ಆಗ್ಬಿಡ್ತಾಳೆ, ನಾನು ಮೆಡಿಸಿನ್ ತಗೊಂಡೆ, ನನಗೆ ಬ್ಲೀಡ್ ಆಯಿತು, ಎಲ್ಲ ಆಯಿತು, ಅದು ಗಟ್ಟಿ ಗಟ್ಟಿ ಹೋಯ್ತು, ಹೀಗೆ ಹೋಯ್ತು, ಹಾಗೋಯ್ತು ಅಂತ ಸುಮಾರಷ್ಟು ಎಕ್ಸ್ಪ್ಲನೇಷನನ್ನು ಕೊಡ್ತಾರೆ. ಆ್ಯಂಡ್ ನಮ್ಮ ಹತ್ರ ಸುಮಾರು ಪೇಷಂಟ್ಸ್ ಇರ್ತಾರೆ, ಇಷ್ಟೆಲ್ಲ ಬ್ಲೀಡಿಂಗ್ ಆದಮೇಲೆ ಅವರಿಗೆ ನಾವು ಡೆಲಿವರಿಯನ್ನು ಸಹ ಮಾಡಿಸ್ತೇವೆ. ಯಾಕಂದರೆ ಅವರಿಗೆ ಆ ಮಗು ಹಾಗೇ ಇರುತ್ತೆ ಆ್ಯಂಡ್ ಬ್ಲೀಡಿಂಗ್ ಏನಿರುತ್ತೆ ಅದು ಸರೌಂಡಿಂಗ್ ಏರಿಯಾದಿಂದ ಬ್ಲೀಡ್ ಆಗ್ತಾ ಇರುತ್ತೆ. ಅವರು ಅದಾದಮೇಲೆ ಪ್ರೆಗ್ನೆನ್ಸಿ ಹೋಗಿದೆಯೋ ಇಲ್ವೋ ಅಂತ ಚೆಕ್ ಸಹ ಮಾಡ್ಕೊಂಡಿರೋದಿಲ್ಲ. ಸೊ ಪ್ರೆಗ್ನೆನ್ಸಿ ಕಂಟಿನ್ಯೂ ಸಹ ಆಗಿರುವಂತಹ ಚಾನ್ಸಸ್ ಇರುತ್ತೆ. ಸೊ ಆದ್ರಿಂದ ಈ ಟ್ಯಾಬ್ಲೆಟನ್ನು ಯಾವತ್ತೂ ನಾವು ಪೇಷಂಟಿಗೆ ಹೇಳಿದಾಗ ಫಾಲೋ ಅಪ್ಪಿಗೆ ಬರಬೇಕು ಅಂತ ಹೇಳ್ತೇವೆ. ಫಾಲೋ ಅಪ್ಪಿಗೆ ಯಾಕೆ ಬರಬೇಕು? ನಿಮಗೆ ಬ್ಲೀಡಿಂಗ್ ನಿಂತಾಗ ನೀವು ಬಂದು ಒಂದು ಅಲ್ಟ್ರಾಸೌಂಡ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇರ್ತೇವೆ. ಅಲ್ಟ್ರಾಸೌಂಡ್ ಮಾಡ್ಕೊಂಡಾಗ ಯೂಶ್ವಲಿ ಈ ಮೆಡಿಸಿನ್ ತಗೊಂಡ ಒಂದು 14 ಡೇಸಿಗೆ ನಾವು ಅಲ್ಟ್ರಾಸೌಂಡ್ ಮಾಡ್ತೇವೆ. ಅಲ್ಟ್ರಾಸೌಂಡ್ ಮಾಡ್ಕೊಂಡಾಗ ನಮಗೆ ಕ್ಲಿಯರ್ಲಿ ಗೊತ್ತಾಗತ್ತೆ, ಓಕೆ, ಈ ಮಹಿಳೆಯ ಗರ್ಭಕೋಶದಲ್ಲಿ ಈಗ ಒಳಗಡೆ ಏನೂ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ, ಪ್ರೆಗ್ನೆನ್ಸಿ ಇಲ್ಲ ಅಂತ. That is the way to tell, that is the method. ಇದರಿಂದ ಮಾತ್ರ ನಾವು ನಿಮಗೆ ಕನ್ಫರ್ಮ್ ಆಗಿ ಹೇಳ್ಬೋದು, ಹೌದು ಎಲ್ಲ ಹೋಗಿದೆ ಅಂತ. ಜಸ್ಟ್ because ನೀವು ಒಂದು 5 ದಿನ ಬ್ಲೀಡ್ ಆದ್ರಿ, 10 ದಿನ ಬ್ಲೀಡ್ ಆದ್ರಿ, that doesn't mean ನೀವು ನಿಮ್ಮ ಪ್ರೆಗ್ನೆನ್ಸಿ ಕಂಪ್ಲೀಟ್ ಆಗಿ ಹೋಗಿದೆ ಅಥವಾ ನಿಮಗೆ ನಿಮ್ಮದು ಕಂಪ್ಲೀಟ್ಲಿ ನೀವು ಈಗ ನಿಮಗೆ ಅಬಾರ್ಷನ್ ಪ್ರೊಸೆಸ್ ಕಂಪ್ಲೀಟ್ ಆಗಿದೆ ಅಂತ ನಾವು ಹೇಳಕ್ಕೆ ಆಗೋದಿಲ್ಲ. ಬಹಳಷ್ಟು ಸಲ ಪೇಷಂಟ್ಸ್ ಈ ಸ್ಟೆಪ್ಪನ್ನು ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಸುಮಾರಷ್ಟು ಸಲ ನಾನು ನೋಡ್ತಾ ಇರ್ತೇನೆ, ಸ್ಕ್ಯಾನು ಅದ್ರ ಬಗ್ಗೆ ಎಲ್ಲ ಅವ್ರ ತಲೆನೇ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ಎಸ್, ಆಮೇಲೆ ಕೆಲವೊಮ್ಮೆ ಅದರಿಂದ ಪ್ರಾಬ್ಲಮ್ ಆಗತ್ತೆ ಕೆಲವೊಬ್ಬರಲ್ಲಿ, ಕೆಲವೊಬ್ಬರಲ್ಲಿ ಅದರಿಂದ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ದುರದೃಷ್ಟವಶಾತ್ ಈ ರೀತಿ ಏನಾದರೂ ಆಯ್ತು, ನಿಮಗೆ 7-8 ದಿನ ಬ್ಲೀಡಿಂಗ್ ಆಯ್ತು, ನೀವು ಟೆಸ್ಟ್ ಮಾಡ್ಕೊಳ್ಳೇ ಇಲ್ಲ, ಸ್ಕ್ಯಾನು ಮಾಡ್ಕೊಳ್ಳಿಲ್ಲ, ಏನೂ ಮಾಡ್ಕೊಳ್ಳಿಲ್ಲ, ಆ್ಯಂಡ್ ನಿಮಗೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಯಿತು ಅಂದಾಗ ನಿಮಗೆ ಬಹಳಷ್ಟು ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗತ್ತೆ. ಸೊ ಜಸ್ಟ್ because ನಿಮ್ಮ ಬ್ಲೀಡಿಂಗ್ ಆಗ್ತಾ ಇದೆ, ನಿಮ್ಗೆ ಒಂದು 7 ದಿನ ಬ್ಲೀಡಿಂಗ್ ಆಯಿತು, 8 ದಿನ ಬ್ಲೀಡಿಂಗ್ ಆಯಿತು ಅಂದ ಮಾತ್ರಕ್ಕೆ ನಿಮಗೆ ಇದು ಅಬಾರ್ಷನ್ ಆಗಿದೆ ಅಂತ ಅರ್ಥ ಅಲ್ಲ, ಒಂದನೇದು. ಎರಡನೇದು, ತುಂಬ ನಾನು ಗಟ್ಟಿ ಗಟ್ಟಿ ಕ್ಲಾಟ್ಸನ್ನು ಪಾಸ್ ಮಾಡಿದೆ, ನನಗೆ ಬಹಳ ಒಂದು 4-5 ಪ್ಯಾಡನ್ನು ನಾನು ಚೇಂಜ್ ಮಾಡಿದೆ ಎವ್ರಿ 2 to 3 ಅವರ್ಸಲ್ಲಿ, ಸೊ ನನಗೆ ಬಹಳ ಬ್ಲೀಡಿಂಗ್ ಆಗಿದೆ, ಸೊ ಅದರಿಂದ ನನ್ಗೆ ಅನಿಸ್ತಾ ಇದೆ ಅದು ಹೋಗಿರ್ಬೋದು ಅಂತ. ನಿಮಗೆ ಅನಿಸ್ತಾ ಇರ್ಬೋದು, ಬಟ್ not necessary ಅದು 100% ಹೋಗಿರತ್ತೆ ಅಂತ. ಸೊ ಓನ್ಲಿ ವೇ ನೀವು ಹೇಗೆ ಕನ್ಫರ್ಮ್ ಮಾಡ್ತೀರಾ ದಟ್ ಇದು ಹೋಗಿದೆ ಅಂದರೆ ಸ್ಕ್ಯಾನ್ ಮಾಡ್ಕೊಳ್ಳಿ. ಸೊ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬಹಳಷ್ಟು ಈ ಕ್ವೆಶನ್ಸ್ ಬರ್ತಾ ಇರ್ತವೆ, ಮೇಡಮ್ ನಾನು 5 ದಿವಸ ಬ್ಲೀಡಿಂಗ್ ಆಯಿತು, ನನಗೆ ಹೋಗಿರ್ಬೋದಾ, ನನಗೆ ಇದು ಕಂಪ್ಲೀಟ್ ಆಗಿರ್ಬೋದಾ ಅಂತ. ಸೊ ನಾನು ಯಾವತ್ತೂ ಕೇಳ್ತೇನೆ, ಸ್ಕ್ಯಾನ್ ಎಲ್ಲಿದೆ, ಸ್ಕ್ಯಾನ್ ಒಳಗೆ ಏನು ಬಂದಿದೆ ಅಂತ. ಸೊ ಈ ಮೆಡಿಸಿನಿನ ಇನ್ನೊಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳಿದ್ರೆ ನೀವು ಫಾಲೋ ಅಪ್ ಸ್ಕ್ಯಾನಿಗೆ ಬರಬೇಕಾಗತ್ತೆ. ಯೂಶ್ವಲಿ DNC ನಾವು ಯಾವಾಗ ಈ ಹೊಟ್ಟೆ ತೊಳಸೋದು ಅಂತ ಏನು ಹೇಳ್ತಾ ಇರ್ತೇವೆ, ಅದರಲ್ಲಿ ಎಲ್ಲ ಡಾಕ್ಟ್ರೇ ಮಾಡ್ತಾ ಇರೋದ್ರಿಂದ ನಾವು ಮತ್ತೆ ಫಾಲೋ ಅಪ್ ಸ್ಕ್ಯಾನ್ ಎಕ್ಸೆಟ್ರಾ ಹೇಳ್ತಾ ಇರೋದಿಲ್ಲ. ಸೊ ಡಾಕ್ಟ್ರಿಗೆ ಗೊತ್ತಿರತ್ತೆ, ಅವರು ವೆಲ್ ಕ್ವಾಲಿಫೈಡ್ ಇರ್ತಾರೆ, ಸೊ ಒಂದೇ ಸಲ ಅವರು ನೀಟಾಗಿ ಕ್ಲೀನ್ ಮಾಡಿಬಿಡ್ತಾರೆ. ಬಟ್ ಈ ಮೆಡಿಸಿನಲ್ಲಿ ನಮಗೆ ಶ್ಯೂರ್ ಇರೋದಿಲ್ಲ ಇದು ಹೋಗಿದೆಯೋ ಇಲ್ವೋ ಅಂತ. ಆ್ಯಂಡ್ ಆದ್ರಿಂದ ನಿಮ್ಗೆ ಎಷ್ಟೇ ಬ್ಲೀಡ್ ಆಗಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ ನೀವು ಒಂದು ಫಾಲೋ ಅಪ್ ಸ್ಕ್ಯಾನನ್ನು ಮಾಡ್ಕೊಳ್ಳಿ. ಆ್ಯಂಡ್ ಯಾವಾಗ ಸ್ಕ್ಯಾನ್ ಮಾಡ್ಕೊಳ್ಬೇಕು, ಈ ಟ್ಯಾಬ್ಲೆಟ್ ತಗೊಂಡ ಒಂದು 14 ಡೇಸಿಗೆ ನೀವು ಸ್ಕ್ಯಾನ್ ಅನ್ನ ಮಾಡ್ಕೊಳ್ಬೇಕು. ಸ್ಕ್ಯಾನ್ ಅಂದ್ರೆ ಅಲ್ಟ್ರಾಸೌಂಡ್. ನಿಮ್ಮ ಹೊಟ್ಟೆ ಮೇಲೆ ನಾವೇನು ಅಲ್ಟ್ರಾಸೌಂಡ್ ಮಾಡ್ತೇವೆ, ಅಲ್ಟ್ರಾಸೌಂಡ್ ಅಬ್ಡಾಮಿನ್ ಅಂಡ್ ಪೆಲ್ವಿಸ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ, ಆ ಅಲ್ಟ್ರಾಸೌಂಡ್ ಅನ್ನ ಮಾಡ್ಕೊಂಡು ನೋಡ್ಬೇಕು. ಅದರಲ್ಲಿ ನಮ್ಗೆ ಎಲ್ಲ ನೀಟಾಗಿ ಗೊತ್ತಾಗತ್ತೆ. ಈಗ ಸಪೋಸ್ ಯಾವುದೋ ಒಂದು ರೀಸನ್ ಇಂದ ನಿಮ್ಗೆ ನನಗೆ ಅಲ್ಟ್ರಾಸೌಂಡ್ ಮಾಡ್ಕೊಳಕ್ ಆಗೋದೇ ಇಲ್ಲ, ನನಗೆ ಮನೆಯಿಂದ ಹೊರಗೆ ಹೋಗೋಕ್ಕೇನೆ ಆಗೋದಿಲ್ಲ ಅಂತ ನೀವಿದ್ದಾಗ ಅಟ್ಲೀಸ್ಟ್ ನೀವೇನ್ ಮಾಡಬೇಕು, ನಿಮ್ಮ ಈ ಟ್ಯಾಬ್ಲೆಟ್ ತಗೊಂಡ ಒಂದು ತಿಂಗಳದ ನಂತರ ನೀವು ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಅಟ್ಲೀಸ್ಟ್ ಮಾಡ್ಕೊಂಡು ನೋಡಬೇಕು. ಆವಾಗ ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರಬೇಕು. ಸೊ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬಂದಾಗ ನಿಮ್ಗೆ ಅಟ್ಲೀಸ್ಟ್ ಒಂದು ಶ್ಯೂರಿಟಿ ಇರುತ್ತೆ that S, ನಿಮ್ಮ ಬಾಡಿಯಲ್ಲಿ ಈಗ ಬೀಟಾ HCG ಇಲ್ಲ, ಪ್ರೆಗ್ನೆನ್ಸಿ ಇಲ್ಲ ಅನ್ನೋದು ಅಟ್ಲೀಸ್ಟ್ ಶ್ಯೂರ್ ಆಗತ್ತೆ. ಬಟ್ ಅಷ್ಟು ಮಾಡ್ಕೊಳ್ಳೋದ್ರಲ್ಲಿ ಆಲ್ರೆಡಿ 1 ಮಂತ್ ಆಗಿ ಹೋಗಿರುತ್ತೆ. ಸೊ ನಿಮಗೆ ವರ್ಸ್ಟ್ ಕಮ್ ವರ್ಸ್ಟ್ ಸಿಚುವೇಶನ್ ಅಲ್ಲಿ ನೀವು ಅಟ್ಲೀಸ್ಟ್ ಇಷ್ಟನ್ನಾದ್ರೂ ಮಾಡಬೇಕು. ಅಬಾರ್ಷನ್ ಮಾತ್ರೆಯನ್ನ ತೆಗೆದುಕೊಂಡ 1 ಮಂತಿನ ನಂತರ ನೀವು ಈ ಅಟ್ಲೀಸ್ಟ್ ಒಂದು ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನಾದ್ರೂ ಮಾಡಿ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ದಟ್ ಈ ಪ್ರೆಗ್ನೆನ್ಸಿ ಹೋಗಿದೆ ಅಂತ. ಸಪೋಸ್ ನಿಮ್ಗೆ ಮೆಡಿಸಿನ್ ಅನ್ನ ತಗೊಂಡ್ರಿ, ಒಂದು 7-8 ದಿನ ಬ್ಲೀಡಿಂಗ್ ಆಯ್ತು, ಬ್ಲೀಡಿಂಗ್ ನಿಂತು, ಅಂಡ್ ಸಡನ್ಲಿ ಒಂದು 3-4 ಡೇಸ್ ಆದ್ಮೇಲೆ ಮತ್ತೆ ಬ್ಲೀಡಿಂಗ್ ಶುರುವಾಯ್ತು, ಮತ್ತೆ ಪೇನ್ ಬರ್ತಾ ಇದೆ, ಮತ್ತೆ ಹೊಟ್ಟೆ ನೋವು ಬರ್ತಾ ಇದೆ, ಮತ್ತೆ ಸೊಂಟ ನೋವು ಬರ್ತಾ ಇದೆ, ವೀಕ್ನೆಸ್ ಅನ್ಸ್ತಾ ಇದೆ, ಇವೆಲ್ಲ ಏನ್ ಹೇಳ್ತವೆ ದಟ್ ಈ ಅಬಾರ್ಷನ್ ಏನಿದೆ ಇದು ಕಂಪ್ಲೀಟ್ ಆಗ್ಲಿಲ್ಲ, ಇನ್ನೂ ಸ್ವಲ್ಪ ಏನಾದ್ರೂ ತುಂಡು ಉಳ್ಕೊಂಡಿದೆ ಅಂತ ನಿಮ್ಗೆ ಒಂದು ಸಜೆಷನ್ ಇರಬಹುದು. ಇದು ಬಹಳಷ್ಟು ಬೇರೆ ಕಾರಣದಿಂದಲೂ ಸಹ ಈ ರೀತಿ ಲಕ್ಷಣಗಳು ಬರಬಹುದು. ಸೊ ನೀವು ಯಾವುದಕ್ಕೂ ಒಂದು ಸ್ಕ್ಯಾನ್ ಮಾಡ್ಕೊಂಡು ನೋಡೋದು ಒಳ್ಳೆಯದು. ಈಗ ಇನ್ನೊಂದು ಡೌಟ್ ಸಹ ಪೇಷಂಟ್ ಕೇಳ್ತಾ ಇರ್ತಾರೆ, ನನಗೆ ಬಹಳ ಕಡಿಮೆ ಒಂದು 2-3 ಡೇಸ್ ಅಷ್ಟೇ ನನಗೆ ಬ್ಲೀಡಿಂಗ್ ಆಯ್ತು, ಸೊ ನನಗೆ ABORTION complete AGIDYA ಅಂತ. ಸೊ ನಾನು ಇದಕ್ಕೆ ಆಲ್ರೆಡಿ ಆನ್ಸರ್ ಹೇಳಿದೆ. ಈಗ ನೀವು ಬ್ಲೀಡ್ ಆಗೋದು ನಿಮ್ಮ ಪೀರಿಯಡ್ ಅಲ್ಲಿ ನೀವು ಬ್ಲೀಡ್ ಆಗೋದೇ ಅಷ್ಟು ದಿವಸದಿತ್ತು, ನೀವು ಅಷ್ಟೇ ಬ್ಲೀಡ್ ಆಗ್ತಾ ಇದ್ದೀರಾ ಅಂದ್ರೆ ಅದು ನಿಮ್ಗೆ ನಾರ್ಮಲ್ ಇರ್ಬೋದು. ಬಟ್ ನೀವು ಬ್ಲೀಡಿಂಗ್ ನಿಮ್ಮ ನಾರ್ಮಲ್ ಪೀರಿಯಡ್ ಒಂದು 5-6 ದಿವಸದ ಆಗ್ತಾ ಇದೆ, ನೀವು ಒಂದೇ ದಿನ ಈ ಟ್ಯಾಬ್ಲೆಟ್ ತಗೊಂಡು ಒಂದೇ ದಿನ ಬ್ಲೀಡ್ ಆಗಿದ್ದೀರಿ ಅಂದಾಗ ಸಿಂಪ್ಟಮ್ ವೈಸ್ ನಿಮ್ಗೆ ಈ ಅಬಾರ್ಷನ್ ಕಂಪ್ಲೀಟ್ ಆಗಿರೋದು ಡೌಟ್ಫುಲ್. ಸೊ ನೀವು ಸ್ವಲ್ಪನೇ ನಿಮ್ಗೆ ಬ್ಲೀಡಿಂಗ್ ಆಯ್ತು ಅಂದಾಗ ಬಹಳಷ್ಟು ಕಾರಣದಿಂದ ಈ ರೀತಿ ಆಗ್ತಾ ಇರ್ಬೋದು. ನೀವು ನಿಮ್ಮ ಡಾಕ್ಟರನ್ನ ಹೋಗಿ ಭೇಟಿ ಆಗ್ಬೇಕು, ಅವ್ರು ನಿಮ್ಗೆ ಸಜೆಸ್ಟ್ ಮಾಡ್ಬೋದು ಮುಂದೆ ಏನ್ ಮಾಡ್ಬೇಕು, DNC ಮಾಡ್ಬೇಕು, ಬೇರೆ ಏನ್ ಆಪ್ಷನ್ ಇದೆ ಅಂತ ನಿಮ್ಗೆ ಹೇಳ್ಬೋದು. ಸೊ ಈ ಮೆಡಿಸಿನ್ ಏನಿದೆ, ಈ ಗುಳಿಗೆಗಳು ಏನಿದಾವೆ, ಇವು ಬ್ಲೀಡಿಂಗ್ ಅನ್ನ ಎಲ್ಲರಲ್ಲೂ ಒಂದೇ ಟೈಪ್ ಆಗಿ ಮಾಡ್ತಾ ಇರೋದಿಲ್ಲ. ಕೆಲವೊಬ್ಬರಲ್ಲಿ ಬರೀ 2 ಡೇಸಿಗೆ ಮಾಡ್ತವೆ ಅಥವಾ ಬರೀ ಒಂದು 4-5 ಡೇಸಿಗೆ ಮಾಡ್ಬೋದು, ಬಟ್ ಅದರಲ್ಲೂ ಕಂಪ್ಲೀಟ್ ಆಗ್ಬಿಡ್ಬೋದು. ಕೆಲವೊಬ್ಬರಲ್ಲಿ ಒಂದು 7-8 ಡೇಸ್ ಮಾಡ್ಬೋದು, ಬಟ್ ಸ್ಟಿಲ್ ಅಬಾರ್ಷನ್ ಕಂಪ್ಲೀಟ್ ಆಗದೆ ಇರ್ಬೋದು. ಸೊ ಅವ್ರಿಗೆ ಹೀಗಾಗಿತ್ತು ಅಂದ ಮಾತ್ರಕ್ಕೆ ನಿಮಗೂ ಅದೇ ರೀತಿ ಅದು ಆಕ್ಟ್ ಮಾಡ್ಬೇಕಂತ ಏನೂ ಅವಶ್ಯಕತೆ ಇಲ್ಲ.
ಕೆಲವೊಂದು ಮಹಿಳೆಯರಲ್ಲಿ ಫಸ್ಟ್ ಟೈಮ್ ತಗೊಂಡಾಗ ಆ ಮೆಡಿಸಿನ್ ಕೆಲಸ ಮಾಡಿರುತ್ತೆ, ಸೆಕೆಂಡ್ ಟೈಮ್ ಅದು ಕೆಲಸನೇ ಮಾಡಿರೋದಿಲ್ಲ. ಈ ರೀತಿ ಸಹ ಆಗ್ತಾ ಇರತ್ತೆ. ಸೊ ಇದು ಬ್ಲೀಡಿಂಗ್ ಏನಿದೆ ವೇರಿ ಆಗ್ತಾ ಇರತ್ತೆ. ಆ್ಯಂಡ್ ಬ್ಲೀಡಿಂಗ್ ವೇರಿಯೇಷನ್ ಆಗೋದ್ರಿಂದ ಎಲ್ಲರಿಗೂ ಫಿಟ್ ಆಗುವಂಥದ್ದು, ಹೌದು ಈ ಮಾತ್ರೆಯನ್ನ ತೆಗೆದುಕೊಂಡ್ರೆ ನೀವು ಒಂದು 10 ದಿನ ಬ್ಲೀಡ್ ಆಗಬೇಕು, 10 ದಿನ ಬ್ಲೀಡಿಂಗ್ ಆದ್ರೆ ನಿಮ್ಮ ಅಬಾರ್ಷನ್ ಕಂಪ್ಲೀಟ್ ಆಗಿದೆ ಅಂತ ನಾವು ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಕ್ಕೆ ಆಗೋದಿಲ್ಲ. ಸೊ ಓನ್ಲಿ ವೇ ನೀವು ಹೇಗೆ ಕನ್ಫರ್ಮ್ ಮಾಡ್ಕೊಳ್ತೀರಾ ನಿಮ್ಮ ಅಬಾರ್ಷನ್ ಕಂಪ್ಲೀಟ್ ಆಗಿದೆ, ನಿಮ್ಗೆಲ್ಲ ಕಂಪ್ಲೀಟ್ಲಿ ಕ್ಲಿಯರ್ ಆಗಿದೆ, ಒಂದನೇ ಮಾರ್ಗ ultrasound. Yes, that is the best method. ನೀವು ಮೆಡಿಸಿನ್ ತಗೊಂಡ್ರಿ, ನಿಮ್ಗೆ ಎಷ್ಟೇ ದಿನ ಬ್ಲೀಡಿಂಗ್ ಆಗಲಿ, ಮೆಡಿಸಿನ್ ತಗೊಂಡ ಒಂದು 14 ದಿವಸಕ್ಕೆ ಅಲ್ಟ್ರಾಸೌಂಡ್ ಅನ್ನ ಮಾಡ್ಕೊಂಡು ನೋಡಿ. ಎರಡನೇದು, ನೀವು ಟ್ಯಾಬ್ಲೆಟ್ ತೆಗೆದುಕೊಳ್ಳೋಕ್ಕಿಂತ ಮೊದಲೇನೆ ಬ್ಲಡ್ ಅಲ್ಲಿ ಬೀಟಾ HCG test ಮಾಡಿಸಿದ್ರೆ ನೀವು ಈಗ ಮತ್ತೊಮ್ಮೆ ಟೆಸ್ಟ್ ಮಾಡ್ಕೊಂಡು ನೋಡಬಹುದು. ಈ ಬೀಟಾ HCG ಮೊದಲಿನಕ್ಕಿಂತ ಒಂದು 90% ಈಗ ಕಡಿಮೆ ಬರಬೇಕು. ಸೊ ಬೀಟಾ HCG level ಕಡಿಮೆ ಬಂತು ಅಂದಾಗ ಅದು ಏನ್ ಹೇಳುತ್ತೆ, ರಕ್ತದಲ್ಲಿ ಪ್ರೆಗ್ನೆನ್ಸಿ ಹಾರ್ಮೋನ್ ಕಡಿಮೆ ಆಗಿದೆ. ಪ್ರೆಗ್ನೆನ್ಸಿ ಹಾರ್ಮೋನ್ ಕಡಿಮೆ ಆಗಿದೆ ಅಂದ್ರೆ ಪ್ರೆಗ್ನೆನ್ಸಿ ಏನು ಅದು ಗ್ರೋತ್ ಏನಿರುತ್ತೆ ಅದು ಆಗ್ತಾ ಇಲ್ಲ, ಅದು ನಿಂತಿದೆ ಅಂತ. ಸೊ ಬೀಟಾ HCG level ಕಡಿಮೆ ಬರೋದು. ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ last is urine pregnancy test. But urine pregnancy test ನೀವು ಇಮಿಡಿಯೇಟ್ಲಿ ಮಾಡ್ಕೊಳಕ್ ಆಗೋದಿಲ್ಲ. ಅಟ್ಲೀಸ್ಟ್ 1 ಮಂತ್ ಆದರೂ ನೀವು ವೇಟ್ ಮಾಡಬೇಕಾಗತ್ತೆ. ಮೆಡಿಸಿನ್ ತಗೊಂಡ 1 ಮಂತಿಗೆ ಅದು ನೆಗೆಟಿವ್ ಬರಬೇಕಾಗತ್ತೆ. ಕೆಲವೊಮ್ಮೆ ಲೇಡೀಸ್ ಏನ್ ಮಾಡ್ತಾರೆ, ಈ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ 1 ಮಂತ್ ಆದ್ಮೇಲೆ ಮಾಡ್ಕೊಳ್ತಾರೆ, ಆವಾಗ ಅದು ಪಾಸಿಟಿವ್ ಬರುತ್ತೆ. ಸೊ ಅದಕ್ಕೂ ಕೆಲವೊಂದು ರೀಸನ್ ಇರುತ್ತೆ. ಒಂದು, ಈ ಏನ್ ಪ್ರೆಗ್ನೆನ್ಸಿ ಇದೆ ಅದು ಅಬಾರ್ಷನ್ ಇಂದ ಹೋಗ್ಲೇ ಇಲ್ಲ, ಅದೇ ರೀತಿ ಕಂಟಿನ್ಯೂ ಆಗ್ತಾ ಇತ್ತು. ಎರಡನೇದು, ಅವರು ಬ್ಲೀಡಿಂಗ್ ಆಯ್ತು, ಅವ್ರು ಮತ್ತೆ ಸಂಬಂಧ ಮಾಡಿದ್ರು ಅಂಡ್ ಅವರಿಗೆ ಈಗ ಮತ್ತೆ ಅವರು ಪ್ರೆಗ್ನೆಂಟ್ ಆಗಿದ್ದಾರೆ. ಮೂರನೇದು, ಅವರು ಸರಿಯಾಗಿ ಟೆಸ್ಟೇ ಮಾಡಿಲ್ಲ. ಸೊ ಇಷ್ಟೆಲ್ಲ ರಿಸ್ಕ್ಸ್ ಇರ್ತವೆ ಈ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ನಾವು ಇಂಟರ್ಪ್ರಿಟ್ ಮಾಡಬೇಕಾದ್ರೆ. ಬಟ್ ಎಸ್, ಏನೂ ಆಗ್ಲಿಲ್ಲಾಗ ಅಟ್ಲೀಸ್ಟ್ ಅದನ್ನಾದ್ರೂ ಮಾಡ್ಕೊಂಡು ನೀವು ಕನ್ಫರ್ಮ್ ಮಾಡ್ಕೊಳ್ಳಿ ದಟ್ ಈ ಪ್ರೆಗ್ನೆನ್ಸಿ ಕ್ಲಿಯರ್ ಆಗಿದೆ ಅಂತ. ಯಾಕಂದ್ರೆ ಕಂಪ್ಲೀಟ್ಲಿ ಹೋಗೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ ಈ ಅಬಾರ್ಷನ್ ಟ್ಯಾಬ್ಲೆಟ್ ಅನ್ನ ತೆಗೆದುಕೊಂಡಾಗ. ಅಂಡ್ ಈ ಟ್ಯಾಬ್ಲೆಟಿನ ಇನ್ನೊಂದು ಮೇಜರ್ ಡಿಸ್ಅಡ್ವಾಂಟೇಜ್ ಅಂದ್ರೆ ಕೆಲವೊಬ್ಬರಲ್ಲಿ ಇದು ಕಂಪ್ಲೀಟ್ಲಿ ತೆಗೆಯೋದೇ ಇಲ್ಲ, ಅರ್ಧ ಅಲ್ಲೇ ಬಿಡತ್ತೆ. ಸೊ ಆವಾಗ ಇದು ಮುಂದೆ ನಿಮ್ಗೆ ಪ್ರಾಬ್ಲಮ್ ಅನ್ನ ಉಂಟು ಮಾಡ್ಬೋದು, ಅಲ್ಲಿ ಇನ್ಫೆಕ್ಷನ್ ಆಗ್ಬೋದು, ನಿಮ್ಮ ಗರ್ಭಕೋಶ ಡ್ಯಾಮೇಜ್ ಆಗ್ಬೋದು, ನಿಮ್ಮ ಜೀವಕ್ಕೆ ಅಪಾಯ ಸಹ ಆಗ್ಬೋದು. ಸೊ ಇಂಥ ಕಂಡೀಷನ್ಸ್ ಅಲ್ಲೆಲ್ಲ ನಾವು DNC ಮಾಡಿಕೊಂಡು ಮತ್ತೆ ಅವು ಏನೇನು ಉಳಿದಿರ್ತವೆ ಅವನ್ನೆಲ್ಲ ಕ್ಲಿಯರ್ ಮಾಡಬೇಕಾಗತ್ತೆ. ಸೊ ಜಸ್ಟ್ because ನಿಮಗೆ ಬಹಳ ಬ್ಲೀಡಿಂಗ್ ಆಗ್ತಾ ಇದೆ ಅಥವಾ ನೀವು 7-8 ದಿನ ಬ್ಲೀಡ್ ಆದ್ರಿ ಅಂತ ಮಾತ್ರಕ್ಕೆ ಲೈಟ್ಲಿ ತೆಗೆದುಕೊಳ್ಬೇಡಿ. ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳಿ that S, ಎಲ್ಲ ಕ್ಲಿಯರ್ ಆಗಿದೆ ಅಂತ, either through ultrasound or at least do a urine pregnancy test. And ಎರಡನೇ ಕ್ವೆಶನ್, ಬಹಳ ಕಡಿಮೆ ಬ್ಲೀಡ್ ಆಗಿದೆ, ಹೋಗಿರಬಹುದಾ?
ನೋಡಿ, ಹೋಗಿರಬಹುದು, ಹೋಗದೇ ಇರಬಹುದು. ಹೋಗಿರಬಹುದು ಅಥವಾ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಸ್ಕ್ಯಾನ್ ಮಾಡಿ. ಬಟ್ ಒನ್ ತಮ್ ರೂಲ್ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ನಿಮ್ಮ ಪೀರಿಯಡ್ ಅಷ್ಟಾದ್ರೂ ನಿಮ್ ಬ್ಲೀಡಿಂಗ್ ಆಗಬೇಕು ಅನ್ನೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ. ಅಷ್ಟು ಆಗ್ಲಿಲ್ಲ ಅಂದಾಗ ಹೋಗಿರೋದು ಡೌಟ್ಫುಲ್. ಬಟ್ ಡೌಟ್ ಅನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನಮಗೆ ಎವಿಡೆನ್ಸ್ ಇರೋದು ಅಲ್ಟ್ರಾಸೌಂಡ್ ಮಾಡ್ಕೊಂಡಾಗ ಮಾತ್ರ. ಸೊ ಈ ರೀತಿ ನೀವು ತಿಳ್ಕೊಳ್ಬಹುದು ವೆದರ್ ನಿಮ್ಮ ಈ ಅಬಾರ್ಷನ್ ಪ್ರೊಸೆಸ್ ಕ್ಲಿಯರ್ ಆಗಿದೆಯೋ ಅಥವಾ ಇನ್ಕಂಪ್ಲೀಟ್ ಆಗಿದೆಯೋ ಅಂತ. Thank you so much for watching the video. Please like, share and subscribe the channel. Thank you.